ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಅದೇ ಹಾಕಿದ್ದೀನಲ್ಲ ನಿಮಗೆ ಫೋಟೋ.
ನೋಡಿದೆ. ಮಾಡಲ್ ಎಷ್ಟು ಗಾಡಿ?
ಹದಿಮೂರು. ಆರ್ ಸಿನೂ ಇರ್ಬೇಕಲ್ಲ ಅದರಲ್ಲಿ.
ಓನರ್ ಓನರ್ ಎಷ್ಟಾಗಿದೆ? ಓನರ್ ಎಷ್ಟಾಗಿದಾರಣ್ಣ?
ಓನರ್ ಐದನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ಓಕೆ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಹಾ.
ಲೋನ್ ಇದೆಯಾ ಗಾಡಿ ಮೇಲೆ?
ಏನೇನಿಲ್ಲ. ಗಾಡಿ ಒಂದು ಇಪ್ಪತ್ತು.
ರನ್ನಿಂಗ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ? ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ಸು ಮಿಂಟ್ ಕಂಡೀಷನ್ ಇದೆ, ಶೋರೂಮ್ ಕಂಡೀಷನ್ ಇದೆ, ಒಂದ್ ರೂಪಾಯಿ ಕೆಲಸ ಇಲ್ಲ.
ಹ್ಮ್ ಹ್ಮ್ ಇದು ಫೀಚರ್ಸ್ ಏನು ಗಾಡಿದು ಒಳಗಡೆ?
ಹಾ.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಫೀಚರ್ಸ್ ಎಲ್ಲ ಹಾಕಿದ್ದೀನಲ್ಲ ನಿಮ್ ವಾಟ್ಸಪ್ ಅಲ್ಲಿ ಒಂದು ಇದೆ ನೋಡ್ರಿ, ಫೀಚರ್ಸ್ ಏನೇನ್ ಬರುತ್ತಂತ.
ಯಾವ್ದು, ವಿಡಿಐನಾ?
ವಿಡಿಯೋ ಎಲ್ಲ ಜೆಡ್ I.
Top end?
ಹಾ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಇಪ್ಪತ್ತರಿಂದ ಇಪ್ಪತ್ತ್ ಮೂರವರೆಗೂ ಬರುತ್ತೆ.
ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ ಗಾಡಿ?
ಹಾ.
ಡೆಂಟು ಕ್ರಚಸ್ ಇಲ್ಲ ಅಲ್ಲ ಗಾಡಿ, ಬಾಡಿ ಲೈನು?
ಇಲ್ಲ ಇಲ್ಲ, ಫ- ಸ್ವಲ್ಪ ಲೈಟ್ ಆಗಿ ಒಂದ್ ಇದೆ, ಅದು ಕಾಣೋದು ಇಲ್ಲ. ಇದೆ ಫೋಟೋಸ್ ನೋಡ್ರಿ, ಫೋಟೋಸ್ ಅಲ್ಲಿ ಇದೆ, ಡಾಕ್ಯುಮೆಂಟ್ಸ್ ಹಾಕಿದೀನಿ, ಇನ್ಶೂರೆನ್ಸ್ ಹಾಕಿದೀನಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಫೋಟೋ ಚಿತ್ರದುರ್ಗ.
ಅಲ್ಲಿ ಲೋಕಲ್?
ಚಿತ್ರದುರ್ಗ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಮ್, ನಾಲ್ಕೂವರೆ ಹೇಳ್ತೀವಿ, ಒಂದು ಒಂದು ನಾಲ್ಕು ಲೆವೆಲಿಗೆ ಬಂದ್ರೆ ಬಿಡ್ತೀವಿ.
ನಾಲ್ಕು ಲಕ್ಷ ಫೈನಲ್?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಸರಿ ಸರಿ.